Hi hello ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ನಾನು ನಿಮ್ಮನ್ನ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೇನೆ ಅಂದರೆ, ನಮ್ಮೂರಿಂದ ಬರೀ 5 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಶ್ರೀ ರಾಘವೇಂದ್ರ ಮಠಕ್ಕೆ. ನೋಡಿ, ಹೇಳ್ತಾ ಇದ್ದಾಗ ರಾಘವೇಂದ್ರ ಮಠ ಬಂದೇ ಬಿಡ್ತು. ಅದೇ ರೀತಿ ಇಳಿದು ಒಳಗೋಗೋಕ್ಕಿಂತ ಮೊದಲು ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಈ ಮಂತ್ರವನ್ನು ಓದ್ಕೊಂಡು ಒಳಗೆ ಹೊರಟ್ರೆ ಏನೋ ಒಂಥರ ನೆಮ್ಮದಿ. ಹಾಗೆ ಬಾಗಿಲ ಹತ್ರ ಒಂದು ನಮಸ್ಕಾರ ಮಾಡಿಕೊಂಡು ಒಳಗಡೆ ಬಂದ್ವಿ. ಇದೇ ನೋಡಿ ನಮ್ಮ ಈ ಊರಿನ ಹತ್ತಿರ ಇರ್ತಕ್ಕಂಥ ಉಡುಗುಣಿಯಲ್ಲಿರ್ತಕ್ಕಂಥ ಶ್ರೀ ರಾಘವೇಂದ್ರ ಸ್ವಾಮಿಯ ಮಠ. ಅದೇ ರೀತಿ ಇದು ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ಆವರಣ. ನಾವು ಈ ಗುರುವಾರ ಹೋಗಿದ್ದ ಕಾರಣ ನಮಗೂ ಮಂಗಳಾರತಿ ನೋಡೋ ಭಾಗ್ಯ ಸಿಕ್ತು. ನೀವು ನೋಡಿ, ನೀವು ಆಶೀರ್ವಾದ ಪಡ್ಕೊಳ್ಳಿ. ದಿನನಿತ್ಯ ನೀವು ಯಾವುದೇ ರೀತಿ ವಾಹನಗಳ ಶಬ್ದ ಅದರ ಹಾರ್ನ್ಗಳು ಕೇಳಿದಾಗ ನಿಮ್ಮ ಮನಸ್ಸಿಗೆ ಏನೋ ಒಂಥರ ಇರಿಟೇಟ್ ಆಗುತ್ತೆ. ಅದೇ ನೀವು ಈ ದೇವಸ್ಥಾನಗಳಲ್ಲಿ ಹೊಡ್ತಕ್ಕಂತಹ ಗಂಟೆಗಳ ಶಬ್ದ ಕೇಳಿದಾಗ ನಿಮ್ಮ ಮನಸ್ಸಿಗೆ ಶಾಂತಿ ಅನ್ನೋದು ಸಿಗುತ್ತದೆ. ಅದೇ ರೀತಿ ದರ್ಶನ ಪಡೆದುಕೊಂಡಾದ್ಮೇಲೆ ಒಂದು ಪ್ರದಕ್ಷಿಣೆ ಅನ್ನೋದು ಹಾಕ್ಕೊಳ್ತಾ ಬರೋಣ ಬನ್ನಿ. ನೋಡಿ, ನೀವು ಪ್ರದಕ್ಷಿಣೆ ಹಾಕ್ತಾ ಸುತ್ತಲೂ ನೋಡ್ತಾ ಹೋದರೆ ರಾಘವೇಂದ್ರ ಸ್ವಾಮಿಯ ಚರಿತ್ರೆಗಳನ್ನು ಕಾಣ್ತಾ ಹೋಗ್ಬೋದು. ಅದು ಚರಿತ್ರೆಗಳು ಏನು ಲಿಖಿತವಾಗಿಲ್ಲ, ಆದರೂ ಆತನ ಚಿತ್ರಗಳನ್ನು ನೋಡ್ತಾ ನೀವು ಎಲ್ಲವನ್ನು ತಿಳಿದುಕೊಳ್ತಾ ಹೋಗ್ಬೋದು. ಹಾಗೆ ಅದೇ ಚಿತ್ರಣದ ಕೆಳಗಡೆ ನಿಮಗೆ ಆಸನದ ಸ್ಥಳಗಳು ಇದೆ. ನೀವಿಲ್ಲಿ ಕೂತು ಧ್ಯಾನವನ್ನು ಮಾಡ್ಬೋದು. ಇದಿಷ್ಟು ಈ ಮಠದ ಆವರಣ. ಹಾಗೆ ಹೊರಗೆ ಬಂದು ದೇವಸ್ಥಾನದ ಬಲಗಡೆಯೇ ಸೀತಾರಾಮ ಲಕ್ಷ್ಮಣ ಮತ್ತು ಆಂಜನೇಯನ ಒಂದು ದೇವಸ್ಥಾನವೂ ಕೂಡ ನೀವು ಕಾಣಬಹುದು. ನೋಡಿ ಸೀತಾರಾಮ ಲಕ್ಷ್ಮಣರ ವಿಗ್ರಹಗಳು. ಹಾಗೆ ನಾವು ದರ್ಶನವನ್ನು ಮುಗಿಸ್ಕೊಂಡು ಹೊರಗಡೆ ಬಂದಮೇಲೆ ನೋಡಿ, ಇದು ಒಂಥರ ಸೇಮ್ ಆ ಮಂತ್ರಾಲಯದ ರೀತಿಯೇ ನಮಗೆ ಕಾಣ್ತದೆ. ಅಂದರೆ ಚಿಕ್ಕದಾದ ಒಂದು ಮಂತ್ರಾಲಯ ಅಂತಲೇ ಹೇಳ್ಬೋದು. ಈ ಜಾಗ ಎಲ್ಲಿ ಬರ್ತದೆ ಅಂತ ನೀವು ಕೇಳಬೇಕಾದ್ರೆ, ಇದು ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಶಿರಾಳಕೊಪ್ಪದಿಂದ ಬರೀ 5 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂತಹ ಉಡುಗಣಿ ಗ್ರಾಮದಲ್ಲಿದೆ. ಶಿಕಾರಿಪುರದಿಂದ ಆದರೆ ಇದು ಕೇವಲ 15 ಕಿಲೋಮೀಟರ್ ದೂರದಲ್ಲಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಇದೇ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.